ChuChu ಮತ್ತು ಗೆಳೆಯರ ಕತೆಗಳು.
ಹೀಗೆ ಒಂದಿನ ChuChu ಟೀಚರ್ ಡಾರ್ತಿ ಮಿಸ್ಸು ಎಲ್ಲ ಮಕ್ಕಳಿಗೆ ಪ್ರಾಣಿಗಳ ಮನೆಗಳ ಬಗ್ಗೆ ಹೇಳುತ್ತಿದ್ದರು.
ಹಕ್ಕಿಗಳ ಮನೆನ ನಾವು ಗೂಡು ಅಂತೀವಿ. ಜೇನ್ಹುಳಗಳ ಮನೆನ ಜೇನ್ಗೂಡು ಅಂತೀವಿ. ಹಾಗೆ ಮೊಲಗಳ ಮನೆನ ನಾವು ಪೊಟರೆ ಅಂತೀವಿ.
ಪಾಠ ಕೇಳ್ತಿದ್ದ ಮಕ್ಕಳೆಲ್ಲ ಖುಷಿಯಾದರು. ಚೂಚೂಗೆ ಪ್ರಾಣಿಗಳಿಗೆ ಮನೆಗಳಿದವೆ ಅಂತ ತಿಳಿದು ಕುತೂಹಲ ಆಯ್ತು. ಆ ದಿನ ಸ್ಕೂಲ್ನಿಂದ ಮನೆಗೆ ನಡೆದುಕೊಂಡು ಹೋಗ್ತಾ ChuChu ತೋಟದ ದಾರಿಲೇ ಹೋದಳು. ತೋಟದ ಸುತ್ತ ಒಂದು ಪುಟ್ಟ ಮೊಲ ಜಿಗಿತಾ ಇತ್ತು.
ವಾವ್, ಮೊಲ! ಅದು ನನ್ ಜೊತೆಗೆ ಆಟ ಆಡತ್ತಾ?
ChuChu ಮೊಲದ ಹಿಂದೆನೆ ಹೋದಳು.
ಹಲೋ ಮೊಲವೇ, ನನ್ ಜೊತೆ ಆಟ ಆಡ್ತೀಯಾ? ನಾನು ChuChu ಅಂತ.
ಆದರೆ ಮೊಲ ಚೂಚೂನ ನೋಡಿ ಹೆದರಿಕೊಂಡು ಅದರ ಪೊಟರೆ ಒಳಗೆ ಜಿಗಿದ್ಕೊಂಡು ಹೋಯ್ತು.
ಹಾ
ChuChu ಮೊಲದ ಪೊಟರೆಯ ಆಚೆನೆ ತುಂಬಾ ಹೊತ್ತು ಕಾದಳು. ಆದರೆ ಮೊಲ ಹೊರಗೆ ಬರಲೇ ಇಲ್ಲ.
ಹಾ, ನಾನೀಗ ಮನೆಗೆ ಹೋಗ್ಬಿಡ್ತೇನಿ. ಮೊಲ ನನ್ ಜೊತೆಗೆ ಫ್ರೆಂಡ್ ಆಗಲ್ಲ ಅನ್ಸ್ತಿದೆ.
ChuChu ಮನೆಗೆ ಹೋಗಿ ಅಮ್ಮನಿಗೆ ನಡೆದದ್ದನ್ನೆಲ್ಲ ಹೇಳಿದಳು.
ಅಮ್ಮ, ನಾನು ಅಷ್ಟೊತ್ತಾದ್ರೂ ಆ ಮೊಲ ಆ ಜಾಗದಿಂದ ಹೊರಗಡೆಗೆ ಬರ್ಲೇ ಇಲ್ಲ ನೋಡು.
ಮೊಲ ನಿನ್ನನ್ನ ನೋಡಿ ಹೆದರ್ಕೊಂಡಿರ್ಬೇಕು ChuChu.
ಹಾ, ನನ್ನೇನ್ ಹೆದರಿಕೆನಾ? ಆದ್ರೆ ನಾನು ಅದ್ರ ಫ್ರೆಂಡ್ ಆಗ್ಬೇಕನ್ಕೊಂಡೆ.
ChuChu, ಮೊಲದ ಜೊತೆಗೆ ನೀನು ಸ್ನೇಹ ಬೆಳೆಸೋಕೆ ಮೊದಲು ನೀನ್ ಅದ್ರ ವಿಶ್ವಾಸ ಗಳಿಸ್ಬೇಕು. ನಿನ್ನಿಂದ ಅದಕ್ಕೆ ಯಾವುದೂ ತೊಂದರೆ ಇಲ್ಲ ಅಂತ ತಿಳಿಸ್ಬೇಕು.
ಹಾ,
ಮುಂದಿನ ದಿನ ಸ್ಕೂಲ್ನಲ್ಲಿ ಡಾರ್ತಿ ಮಿಸ್ಗೆ ChuChu ಮೊಲದ ಬಗ್ಗೆ ಹೇಳಿದಳು.
ನಾನು ಹೇಗೆ ಮೊಲದ ನಂಬಿಕೆ ಗಳಿಸಿ ಅದ್ರ ಜೊತೆ ಗೆಳೆತನ ಮಾಡ್ಲಿ ಮಿಸ್ ಡೋರತಿ?
ನಂಗೊಂದು ಐಡಿಯಾ ಇದೆ ChuChu. ನಾವು ಪಿಕ್ನಿಕ್ಗೆ ತೋಟಕ್ ಹೋಗೋಣ. ಮೊಲ ನಮ್ಮನ್ನ ನೋಡೋಕೆ ಪೊಟರೆಯಿಂದ ಹೊರಗ್ ಬರಬಹುದು. ಅದು ಹೊರಗ್ ಬಂದ್ರೆ ನಾವು ಅದಕ್ಕೆ ಪ್ರೀತಿ ತೋರ್ಸಿ ಅದಕ್ಕೆ ನಮ್ಮಿಂದ ಯಾವುದೇ ತೊಂದರೆ ಇಲ್ಲ ಅಂತ ತೋರ್ಸೋಣ.
ಹಾಗಾಗಿ ಡಾರ್ತಿ ಮಿಸ್ಸು ಎಲ್ಲ ಮಕ್ಕಳನ್ನು ತೋಟಕ್ಕೆ ಪಿಕ್ನಿಕ್ ಕರೆದುಕೊಂಡು ಹೋದರು. ಎಲ್ಲರಿಗೂ ಬಹಳ ಖುಷಿಯಾಯಿತು.
ಮೊಲದ ಜೊತೆಯಲ್ಲಿ ಆಟ ಆಡೋಕೆ ಎಷ್ಟೋ ಮಜಾ ಇರತ್ತೆ. ನಾವು ಅದರ ಜೊತೆ ಜಿಗಿಬಹುದು.
ಮಕ್ಳೇ, ನೀವೆಲ್ಲ ಖುಷಿಯಿಂದಿರೋದು ನನಗ್ ಕಾಣ್ತಾ ಇದೆ. ಆದ್ರೆ ನೀವ್ ಹೀಗೆ ಜೋರಾಗಿ ಮಾತಾಡ್ತಾ ಇದ್ರೆ ಮೊಲ ಹೆದರ್ಕೊಂಡ್ ಓಡ್ ಹೋಗತ್ತೆ. ಅದಕ್ಕೆ ನಾವು ಮೆತ್ತಗ್ ಮಾತಾಡಿ ಸಮಾಧಾನದಿಂದ ಇರೋಣ.
ChuChu ಎಲ್ಲರಿಗೂ ಮೊಲದ ಪೊಟರೆ ಎಲ್ಲಿದೆ ಅಂತ ತೋರಿಸಿದಳು.
ಇದೇ ಆ ಮೊಲ ಇರೋ ಪೊಟರೆ.
ಡಾರ್ತಿ ಮಿಸ್ಸು ಅವರ ಜೊತೆ ಕ್ಯಾರೆಟ್ ಮತ್ತೆ ಹೂಕೋಸ್ ತಂದಿದ್ರು. ಅದನ್ನ ಅವರು ಮೊಲದ ಪೊಟರೆ ಹೊರಗಡೆ ಇಟ್ಟರು.
ಇದೆಲ್ಲ ಮೊಲಕ್ಕೆ. ಮೊಲಕ್ಕೆ ಕ್ಯಾರೆಟ್ ಮತ್ತೆ ಹೂಕೋಸು ತುಂಬಾ ಇಷ್ಟ.
ಎಲ್ಲರೂ ಮಾತಾಡದೆ ಸಮಾಧಾನವಾಗಿ ಕಾದರು. ಸ್ವಲ್ಪ ಹೊತ್ತಾದ್ಮೇಲೆ ಮೊಲ ಪೊಟರೆಯಿಂದ ಆಚೆ ಇಣುಕಿ ನೋಡ್ತು. ಅದು ಕ್ಯಾರೆಟ್ನ ಹೂಕೋಸ್ನ ನೋಡಿ ಅದನ್ನು ತಿಂತಾ ಕೂತಿತ್ತು. ChuChu, ಡಾರ್ತಿ ಮಿಸ್ಸು ಮತ್ತೆ ಉಳಿದ ಮಕ್ಕಳು ಮಾತಾಡದೆ ಮೊಲನೇ ನೋಡ್ತಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಅವರನ್ನ ನೋಡಿದ ಮೊಲ ನಕ್ತು. ಇದೀಗ ಹೆದರಲಿಲ್ಲ. ಇವರನ್ನೆಲ್ಲ ಫ್ರೆಂಡ್ಸ್ ಆಗಿ ನೋಡೋಕೆ ಶುರು ಮಾಡ್ತು. ಅದು ಮಕ್ಕಳ ಹತ್ತಿರಕ್ಕೆ ಜಿಗಿದುಕೊಂಡು ಬಂತು. ChuChu ಮತ್ತೆ ಉಳಿದ ಮಕ್ಕಳು ಅದನ್ನ ಮುಟ್ಟಿದರು. ಮಕ್ಕಳೆಲ್ಲ ಮೊಲದ ಜೊತೆ ಆಟ ಆಡಿ ತುಂಬಾ ಖುಷಿ ಪಟ್ಟರು.
Thank you Dorothy miss. ಮೊಲದ ಜೊತೆಗೆ ಆಟ ಆಡಿದ್ದು ಮಜಾ ಅನ್ಸ್ತು. ಮೊಲನು ನಮ್ ಜೊತೆಗೆ ಆಟ ಆಡಿ ತುಂಬಾ ಖುಷಿಯಾಗಿದೆ.
ಹೌದು ChuChu, ಮೊಲಾನೂ ಖುಷಿಯಾಗಿದೆ. ನೀವದರ ವಿಶ್ವಾಸ ಗಳಿಸಿದೀರಾ, ಅದಕ್ಕೆ ಅದು ನಿಮ್ಮನ್ನ ಫ್ರೆಂಡ್ಸ್ ಆಗಿ ಒಪ್ಕೊಂಡಿದೆ.
ChuChu ಮತ್ತವಳ ಫ್ರೆಂಡ್ಸ್ ಖುಷಿಯಾಗಿದ್ದರು. ಡಾರ್ತಿ ಮಿಸ್ಸು ಅವರಿಗೆ ಹೊಸ ಫ್ರೆಂಡ್ಸ್ ಮಾಡಿಕೊಳ್ಳುವ ಚಂದದ ಪಾಠ ಒಂದನ್ನ ಹೇಳಿಕೊಟ್ಟಿದ್ದರು. ಒಂದಿನ ಸ್ಕೂಲ್ಗೆ ನಡ್ಕೊಂಡು ಹೋಗುವಾಗ ನೆಲದ ಮೇಲ್ ಬಿದ್ದಿದ್ ಒಂದ್ ಬೀಜನ ChuChu ನೋಡಿದ್ಲು.
ಆ ಬೀಜ! ನಾನು ಇದನ್ನ ಸ್ಕೂಲಿಗೆ ತಗೊಂಡು ಹೋಗಿ ಡೋರತಿ ಮಿಸ್ಸಿಗೆ ತೋರಿಸ್ಬೇಕು.
ಡಾರ್ತಿ ಮಿಸ್ಸು ChuChu ತಂದಿದ್ದ ಒಂದು ಗಿಡದ ಬೀಜನ ನೋಡಿ ಖುಷಿಯಾದ್ರು.
ನೀನು ಈ ಬೀಜ ತಂದಿದ್ ನಂಗೆ ಖುಷಿಯಾಗಿದೆ ChuChu. ನಾನಿವತ್ತು ನಿನಗೆ ನಿನ್ ಎಲ್ಲ ಫ್ರೆಂಡ್ಸ್ಗೂ ನಾವ್ ಗಿಡ ಹೇಗ್ ಬೆಳೆಸ್ತೀವಿ ಅಂತ ತೋರಿಸ್ತೀನಿ.
ಡಾರ್ತಿ ಮಿಸ್ಸು ಕೆಲವು ಗಿಡದ ಬೀಜನ ತಂದು ಎಲ್ಲ ಮಕ್ಕಳಿಗೂ ಕೈಯಾರೆ ಕೊಟ್ರು. ಎಲ್ಲ ಮಕ್ಕಳಿಗೂ ಅವರವರ ಹೆಸರು ಬರ್ದಿರೋ ಹೂಕುಂಡನ ಅವರೇ ಕೊಟ್ರು.
ಇಲ್ ನೋಡು, ಹೂಕೊಂಡದ ಮೇಲೆ ನಮ್ ಹೆಸರು ಬರ್ದಿದೆ.
ಅದ್ರಲ್ಲಿ ಮಣ್ಣು ತುಂಬಿದೆ ನೋಡು.
ಡೋರತಿ ಮಿಸ್ ಬೀಜಗಳನ್ನೆಲ್ಲ ಇದೇ ಕುಂಡಗಳಲ್ಲಿ ನೆಡಕ್ಕೆ ಹೇಳಿದ್ದಾರೆ.
ಎಲ್ಲ ಮಕ್ಕಳು ಮಣ್ಣಲ್ಲಿ ಚಿಕ್ಕ ಜಾಗ ಮಾಡಿ ಅದರಲ್ಲಿ ಗಿಡದ ಬೀಜನ ಇಟ್ರು. ಡಾರ್ತಿ ಮಿಸ್ ಮಕ್ಕಳನ್ನೆಲ್ಲ ಆಮೇಲೆ ಹೂದೋಟಕ್ಕೆ ಕರೆದುಕೊಂಡು ಹೋದ್ರು.
ಇಲ್ಲೇ ಒಳ್ಳೆ ಗಾಳಿ ಬೆಳಕಲ್ಲಿ ನಾವು ಈ ಹೂಕುಂಡಗಳನ್ನೆಲ್ಲ ಇಡೋಣ. ಅದಕ್ಕೆ ನಾವು ದಿನಾ ನೀರ್ ಹಾಕೋಣ. ಗಿಡಗಳು ಬೆಳೆಯೋಕೆ ಒಳ್ಳೆ ಗಾಳಿ, ನೀರು ಮತ್ತೆ ಬೆಳಕು ಬೇಕು.
ಮಕ್ಕಳು ದಿನ ಹೂಕುಂಡಕ್ಕೆ ನೀರ್ ಹಾಕಿದ್ರು. ಚೆನ್ನಾಗಿ ಗಾಳಿ ಬೆಳಕಿರೋ ಜಾಗದಲ್ಲಿ ಅವನ್ನೆಲ್ಲ ಇಟ್ಟರು. ದಿನ ಬೆಳಗ್ಗೆ ChuChu ಮತ್ತೆ ಉಳಿದ ಮಕ್ಕಳು ಅವರ ಗಿಡ ನೋಡೋಕ್ಕೆ ಓಡ್ ಹೋಗ್ತಿದ್ರು ಮತ್ತೆ ಖುಷಿಯಿಂದ ಗಿಡದ ಬೀಜಕ್ಕೆ ನೀರ್ ಹಾಕ್ತಿದ್ರು.
ಗಿಡಗಳೆಲ್ಲ ಯಾವಾಗ ಬರುತ್ತೆ ಡೋರತಿ ಮಿಸ್?
ಬೇಗ ChuChu, ಒಳ್ಳೆ ಗಾಳಿ, ನೀರು, ಬೆಳಕು ಮತ್ತೆ ನಿಮ್ ಪ್ರೀತಿ ಎಲ್ಲ ಸೇರಿ ಈ ಬೀಜಗಳೆಲ್ಲ ಬೇಗ ಸುಂದರವಾಗಿ ಗಿಡಗಳಾಗತ್ತೆ.
ತುಂಬಾ ಕುಂಡಗಳಲ್ಲಿ ಗಿಡಗಳು ಬಂದಿದ್ವು.
ಓ ನೋಡು, ನಾನ್ ನೆಟ್ಟಿದ್ ಬೀಜದಿಂದ ಗಿಡ ಬಂದಿದೆ.
ಹೌದು, ನಂದು ಅಷ್ಟೇ.
ಆದ್ರೆ ChuChu ಕುಂಡದಲ್ಲಿ ಮಾತ್ರ ಏನೂ ಆಗಿರ್ಲಿಲ್ಲ.
ನನ್ ಕುಂಡದಲ್ಲಿ ಇನ್ನೂ ಗಿಡ ಬಂದಿಲ್ವಲ್ಲ ಡೋರತಿ ಮಿಸ್? ನಾನು ನೆಟ್ಟ ಬೀಜ ಇನ್ನೂ ಹಾಗೇ ಇದೆ.
ಬೇಜಾರಾಗ್ಬೇಡ ChuChu, ನೀನು ತಾಳ್ಮೆಯಿಂದ ಸ್ವಲ್ಪ ಕಾಯಿ ಮಗು. ಕುಂಡಕ್ಕೆ ನೀರ್ ಹಾಕೋದು ನಿಲ್ಸ್ಬೇಡ. ಅದಕ್ಕೆ ಒಳ್ಳೆ ಗಾಳಿ, ಬೆಳಕು, ನಿನ್ ಪ್ರೀತಿನ ಕೊಡು.
ChuChu ಡಾರ್ತಿ ಮಿಸ್ ಹೇಳಿದ ಹಾಗೆ ತಪ್ಪದೆ ಮಾಡ್ತಿದ್ಲು. ಅವಳು ಕುಂಡದಲ್ಲಿರೋ ಗಿಡದ ಬೀಜಕ್ಕೆ ನೀರು ಮತ್ತೆ ಪ್ರೀತಿನೂ ಕೊಡ್ತಿದ್ಲು.
ಹುಷಾರಾಗಿರು. ನಾನು ವೀಕೆಂಡ್ ಆದ್ಮೇಲೆ ಬರ್ತೀನಿ. ಸೋಮವಾರ ಸಿಗೋಣ. Good bye.
ಸೋಮವಾರ ಬೆಳಗ್ಗೆ ChuChu ಸ್ಕೂಲ್ಗೆ ಬಂದಾಗ ಅವಳ ಕುಂಡದಲ್ಲಿ ಬೆಳೀತಿರೋ ಗಿಡ ನೋಡಿ ಅವಳಿಗೆ ಬಹಳ ಖುಷಿಯಾಯಿತು.
ಡೋರತಿ ಮಿಸ್, ಚೀಕಾ, ಚೀಕು, ಇಲ್ ನೋಡಿ, ನಾನ್ ನೆಟ್ಟಿದ್ ಬೀಜ ಗಿಡ ಚಿಗುರಿದೆ.
ಖುಷಿನಾ ChuChu? ನಿನ್ನ ಗಿಡ ತುಂಬಾ ಸುಂದರವಾಗಿದೆ. ಅದು ನಿನ್ನಿಂದ ಮಾತ್ರ ಸಾಧ್ಯ ಆಯ್ತು. ನೆನಪಿಡು ChuChu, ನೀನು ಯಾವಾಗ್ಲೂ ತಾಳ್ಮೆಯಿಂದ ಸಾಧಿಸಿ ತೋರಿಸ್ಬೇಕು. ಸಾಧಿಸೋವರ್ಗೂ ಬಿಡಬಾರ್ದು.
ChuChu ಸುಂದರ ಗಿಡ ಬೆಳೀತಿರೋದನ್ನ ನೋಡಿ ಅವಳಿಗೆ ತುಂಬಾ ಖುಷಿಯಾಯಿತು. ತಾಳ್ಮೆಯಿಂದ ಕಾದಿದ್ದಕ್ಕೆ ಅವಳು ಸಂತೋಷ ಪಟ್ಟಳು.
ನಾವು ಯಾವಾಗ್ಲೂ ತಾಳಿ ನೋಡ್ಬೇಕು. ಸಾಧಿಸೋವರ್ಗೂ ಬಿಡ್ಲೇಬಾರ್ದು, ಬಿಡ್ಲೇಬಾರ್ದು.